ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ Swaraj 744 XT tractor ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಲ್ಲರೂ ವಿಡಿಯೋನ ಫುಲ್ ಕಂಟಿನ್ಯೂ ನೋಡಿ ಸ್ನೇಹಿತರೆ, ಎಲ್ಲ ಥರದ ಡೀಟೇಲ್ಸನ್ನು ಕೊಡ್ತೀನಿ ಈ ವಾಹನದ ಬಗ್ಗೆ ನಾನು. ಹಾಗೆ ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಇನ್ನೊಂದು ಮಾಡ್ತಾಯಿದ್ದೀನಿ. ಇವಾಗ ಕಾರ್ಸ್ ಬಗ್ಗೆ ಒಂದು ಜಾಸ್ತಿ ಇರೋದ್ರಿಂದ ಕಾರ್ಸ್ ಎಲ್ಲರೂ ಜಾಸ್ತಿ ಕೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವಿಡಿಯೋದಲ್ಲಿ 10 ಕಾರ್ಸ್ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮುಂದಿನ ವಾರ ಭಾನುವಾರ ದಿವಸ ಆ ವಿಡಿಯೋ ಬರುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರೂ ವೇಟ್ ಮಾಡಿ. ಒಂದು ವಿಡಿಯೋದಲ್ಲಿ 10 ಕಾರ್ಸ್ಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತೀನಿ. ಯಾರು ಡೀಲರ್ಸ್ ಇರೋದಿಲ್ಲ, direct to direct owner contact number ಇರುತ್ತೆ. ಬನ್ನಿ ಇನ್ನು ಈ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಹೆಸರು ಬಂದು Swaraj 744 XT ಅಂತ. ಇದರ ಮಾಡಲ್ ಬಂದು 2023. ಹಾಗೆ ಈ ಟ್ರ್ಯಾಕ್ಟರ್ ಓನರ್ ಇರುವಂಥದ್ದು ಫಸ್ಟ್ ಓನರ್ ಆಗಿದೆ. ಆಯಿಲ್ ಬ್ರೇಕು ಮತ್ತು ಆಯಿಲ್ ಕ್ಲಚ್ಚಲ್ಲಿ ಈ ಟ್ರ್ಯಾಕ್ಟರ್ ಬರುತ್ತೆ, ಪವರ್ ಸ್ಟೇರಿಂಗ್ ಕೂಡ. ಹಾಗೆ ಈ ಟ್ರ್ಯಾಕ್ಟರ್ನ ಎಲ್ಲ ತರಹದ ಡಾಕ್ಯುಮೆಂಟ್ಸು ಕ್ಲಿಯರ್ ಆಗಿರೋದ್ರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ ಸ್ನೇಹಿತರೆ. ಇದು ಕೇವಲ 356 ತಾಸು ಮಾತ್ರ ಓಡಿರುವಂಥದ್ದು. ಪ್ರೈಸ್ ಬಂದು ಸ್ನೇಹಿತರೆ 6,80,000 ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ಇರುತ್ತೆ, ಬಿಜಾಪುರ ಡಿಸ್ಟಿಕ್ಕು, ಬಿಜಾಪುರಲ್ಲಿ ಇರುವಂಥದ್ದು. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.